ನಮಸ್ಕಾರ ವೀಕ್ಷಕರೇ, ನಾವಿವತ್ತಿದ್ದೀವಿ ಬೆಂಗಳೂರಿನ ಯಲಹಂಕದ ಸಮೀಪದಲ್ಲಿರುವಂತಹ ಜಿ ಕೆ ವಿ ಕೆಯಲ್ಲಿ. ಇಲ್ಲಿ ಕೃಷಿ ಮೇಳ ಎರಡ್ ಸಾವಿರದ ಇಪ್ಪತ್ತೈದು ಮೂರನೇ ದಿನ ಇವತ್ತು. ಬಹುಶಃ ಗೇಟಿಂದ ಕೃಷಿ ಮೇಳ ನಡೆಯುವಂತ ಸ್ಥಳವರೆಗೂ ಸುಮಾರು ಮೂರು ಕಿಲೋಮೀಟರ್ವರೆಗೂ ಡಿಸ್ಟೆನ್ಸ್ ಇದೆ. ಅಷ್ಟರೊಳಗಡೆ ಸುಮಾರು ಲಕ್ಷಾಂತರ ಬೈಕ್ಗಳು ಮತ್ತೆ ಹತ್ತು ಸಾವಿರಕ್ಕಿಂತ ಹೆಚ್ಚು ಕಾರ್ಗಳು ಪಾರ್ಕ್ ಮಾಡಿದ್ದಾರೆ. ಒಂದು ಅಂದಾಜಿನ ಪ್ರಕಾರ ಒಂದು ದಿವಸಕ್ಕೆ ಹತ್ತು ಲಕ್ಷಕ್ಕಿಂತ ಹೆಚ್ಚು ಜನ ಬರ್ತಾ ಇದ್ದಾರೆ. ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಿಂದ ಎಲ್ಲಾ ಕೃಷಿಕರು ಹಲವಾರು ಅವರ ಬೆಳೆಗಳ ಪ್ರದರ್ಶನಕ್ಕೆ ಮತ್ತು ಮಾರಾಟ ಮಾಡೋದಕ್ಕೆ ಇಲ್ಲಿ ತಂದಿದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ ಏನೇನಿದೆ ಅಂತ ಹೇಳಿ. ಏನಿದು ಮೆಷಿನರಿಗಳು, ಏನಿದು ಅಂತ?
ಮೇಡಮ್, ಸ್ಟೀಲ್ ಬಂದು ಒಂದು ಜರ್ಮನ್ ಬೇಸ್ಡ್ ಕಂಪನಿ ಇದು. Almost hundred years old company. ಇಂಡಿಯಾದಲ್ಲಿ ಒಂದು ಟ್ವೆಂಟಿ ಫೈವ್ ಇಯರ್ಸಿಂದ ನಾವು ಆಪ್ರೇಟ್ ಮಾಡ್ತಾ ಇದ್ದೀವಿ. ನಾವು ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ಮತ್ತು ಔಟ್ಡೋರ್ ಪವರ್ ಟೂಲ್ಸ್ ಹಾಗೆಯೇ ಗಾರ್ಡನ್ ಇಕ್ವಿಪ್ಮೆಂಟ್ಸ್ಗಳಲ್ಲಿ ಇದ್ದೀವಿ. ಈ ಒಂದು ಜಿ ಕೆ ವಿ ಕೆ ಎಕ್ಸಿಬಿಷನಲ್ಲಿ ನಾವು ಪ್ರತಿ ವರ್ಷವೂ ಸ್ಟಾಲನ್ನು ಹಾಕ್ತಾ ಇದ್ದೀವಿ. ಅದೇ ಪ್ರಕಾರವಾಗಿ ಈ ವರ್ಷನೂ ಸ್ಟಾಲ್ ಹಾಕಿದ್ದೀವಿ. ಇಲ್ಲಿ ನೀವು ನೋಡ್ತಾ ಇರುವಂಥ ಈ ಮಷಿನ್ ಏನಿದೆ, ಇದು ಬಂದ್ಬಿಟ್ಟು ಪವರ್ ವೀಡರ್ ಅಂತ. ರೈತರಿಗೆ ಉಳುಮೆ ಮಾಡ್ಕೊಳ್ಳೋದಕ್ಕೆ, ಕಳೆಯನ್ನ ಮೇಂಟೈನ್ ಮಾಡೋದಕ್ಕೆ ಯೂಸ್ ಆಗುವಂಥ ಮಷೀನು. ಅದೇ ರೀತಿಯಾಗಿ ನಮ್ಮಲ್ಲಿ ಮರ ಕುಯ್ಯುವಂಥ ಮಷಿನ್ ಆಗಿರ್ಬೋದು ಅಥವಾ ಬ್ರಷ್ ಕಟ್ರ್ ಇರ್ಬೋದು, ಎಂಜಿನ್ಗಳು, ಆಮೇಲೆ ಸ್ಪ್ರೇಯರ್ಗಳು, ಆಮೇಲೆ ಹೈ ಪ್ರೆಷರ್ ಕ್ಲೀನರ್ಸ್ಗಳಿದ್ದಾವೆ ಇಲ್ಲಿ. ಈ ಥರ ಸಾಕಷ್ಟು ಮಷಿನ್ಗಳನ್ನು ನಾವು ಇಲ್ಲಿ ಡಿಸ್ಪ್ಲೇಗೆ ಇಟ್ಟಿದ್ದೀವಿ ಮೇಡಮ್.
ಇದು ಕೇವಲ ಡಿಸ್ಪ್ಲೇಗೆ ಮಾತ್ರನಾ ಅಥವಾ ಇಲ್ಲಿ ಮಾರಾಟ ಕೂಡ ಆಗ್ತಾ ಇದೆಯಾ?
ಇಲ್ಲಿ ಏನು ಈ ಸ್ಟಾಲ್ ಒಳಗಡೆ ಏನು ಮಷಿನ್ಸ್ಗಳಿದೆ ಡಿಸ್ಪ್ಲೇಗೆ ಮಾತ್ರ. ಆದರೆ ನಮ್ಮ ಕಂಪನಿಯ ಡೀಲರ್ಗಳು ಇಲ್ಲಿ ಕುತ್ಕೊಂಡು ಬುಕಿಂಗ್ ತಗೊಂತಾ ಇದ್ದಾರೆ. ನಾವು ಈ ಜಿ ಕೆ ವಿ ಕೆ ಕೃಷಿ ಮೇಳಕ್ಕಂತಾನೆ ನಾಲ್ಕು ದಿವಸಕ್ಕೆ ಸ್ಪೆಷಲ್ ಪ್ರೈಸ್ ಅಂತ ಅನೌನ್ಸ್ ಮಾಡಿದ್ದೀವಿ ಇಲ್ಲಿ. ಸೊ ರೈತರು ಒಂದು ನಾಮಿನಲ್ ಅಮೌಂಟ್ ಕೊಟ್ಟು ಬುಕ್ ಮಾಡ್ಕೊಂಡು ಹೋಗಬೇಕು. ಉಳಿದಿರೋ ಅಮೌಂಟನ್ನು ಕಟ್ಬಿಟ್ಟು ಅವ್ರಿಗೆ ಒನ್ ಮಂತ್ ಕಾಲಾವಕಾಶ ಕೊಡ್ತಾ ಇದ್ದೀವಿ. ಅದರೊಳಗಡೆ ಅವರು ತಮ್ಮ ಮಷೀನನ್ನು ತಗೊಳ್ಬೋದು ಡೆಲಿವರಿ.
ಇದ್ರದ್ದು ಬೆಲೆ ಎಷ್ಟು ಅಂತ ಕೇಳ್ಬೋದಾ ಸರ್?
ಹೇಳ್ಬೋದು. ಇವಾಗ ಜಿ ಕೆ ವಿ ಕೆ ಕೃಷಿ ಮೇಳದಲ್ಲಿ ಇದಕ್ಕೆ ನಾವು ಸ್ಪೆಷಲ್ ಪ್ರೈಸ್ ಅಂತ ಇಟ್ಟಿದ್ದೀವಿ. ಐವತ್ತಾರು ಸಾವಿರ ರೂಪಾಯಿ ನಾವು ಇಲ್ಲಿ ಕೋಟ್ ಮಾಡ್ತಾ ಇದ್ದೀವಿ. ಆ ಪ್ರೈಸ್ಗೆ ಬುಕಿಂಗ್ ತಗೊಂಡು ಡೆಲಿವರಿ ಸಹ ಕೊಡ್ತಾ ಇದ್ದೀವಿ. ನಾರ್ಮಲ್ ಆಗಿ ಏನು ಮಾರ್ಕೆಟಲ್ಲಿ ರೆಗ್ಯುಲರ್ ಆಗಿರೋ ಪ್ರೈಸ್ಗಿಂತ ಒಂದು ಐದಾರು ಸಾವಿರ ರೂಪಾಯಿ ಪ್ರೈಸ್ ಬೆನಿಫಿಟ್ ರೈತರಿಗೆ ಸಿಗುತ್ತೆ.
ಹೇಗಿದೆ ನಿನ್ನೆಯಿಂದ ಚೆನ್ನಾಗಿ ವ್ಯಾಪಾರ ಆಗಿದ್ಯಾ?
ಹೌದು, ಖಂಡಿತವಾಗ್ಲೂ ಜಿ ಕೆ ವಿ ಕೆ ಕೃಷಿ ಮೇಳ ಈ ವರ್ಷ, I mean ಕಳೆದ ಕೆಲವು ವರ್ಷಗಳಿಗಿಂತ ತುಂಬಾ ಚೆನ್ನಾಗಿದೆ. ಆ, ನಿನ್ನೆ ಮತ್ತು ಇವತ್ತಿನ ಏನು ಕ್ರೌಡ್ ಅಂದ್ರೆ ಫುಟ್ಫಾಲ್ ಏನು ನಾವು ನೋಡ್ತಾ ಇದೀವಿ, ಇದು ಸಾಕಷ್ಟು ಪ್ರಮಾಣದಲ್ಲಿ ಇನ್ಕ್ರೀಸ್ ಆಗಿದೆ. ಸೊ ಚೆನ್ನಾಗಿ ಹೋಗ್ತಾ ಇದೆ.
Thank you so much. ಎಲ್ಲಿಂದ ಬಂದಿದ್ದೀರಾ ನೀವೆಲ್ಲ?
ಎರಡ್ ಸಾವಿರದ ಇಪ್ಪತ್ತೈದು ಕೃಷಿ ಮೇಳ ಜಿಕೆವಿಕೆ
ನಾವು ತಿನ್ಲಂತ ಬಂದಿದ್ದೀವಿ. ತಿನ್ಲು.
ತಿನ್ಲು ಎಲ್ಲಿರೋದು?
ಇಲ್ಲಿರ್ತಕ್ಕಂಥ ಎಲ್ಲ ಮ್ಯಾಸಿ ಫರ್ಗ್ಯೂಸನ್
ಹ್ಮ್ ಆಂಜನೇಯ ಟೆಂಪಲ್.
ಎಲ್ಲಿರೋದು?
ಈ ಕಾರ್ಯಕ್ರಮವನ್ನು ಸ್ವಾಗತ ಮಾಡ್ತಿದ್ದೀವಿ.
ಹೌದಾ? ಏನ್ ನೋಡಿದ್ರಿ ಇಲ್ಲಿ ನೀವು ಕೃಷಿ ಮೇಳದಲ್ಲಿ?
ರೈತರ ಬಗ್ಗೆ.
ಹೌದಾ? ಏನ್ ತಿಳ್ಕೊಂಡ್ರಿ?
ರೈತರ ಬಗ್ಗೆ ಬೆಳಿಬೇಕಂತ.
ಹೌದಾ? ಓಕೆ, ತುಂಬಾ ಎಂಜಾಯ್ ಮಾಡಿದ್ ಏನ್ನ ಇಲ್ಲಿ?
ಅಲ್ಲಿ ನೀರು, ಚೆಂಡು ಹೂವ, Sunflower ಅದೇ ನೋಡಿದ್ವಿ.
Hello hello.
ಹೌದಾ?
ಹ್ಮ್
ಇವತ್ತು ಶನಿವಾರ ಸ್ಕೂಲ್ ರಜಾನ ಅಥವಾ ರಜಾ ಹಾಕ್ಬಿಟ್ಟು ಇಲ್ಲಿ ಮೇಳಕ್ ಬಂದ್ರಾ?
ಇಲ್ಲ, ಸ್ಕೂಲ್ ಬಿಟ್ಟ ಮೇಲೆ ಬಂದಿದ್ದೀವಿ.
ಹೌದಾ?
ಹ್ಮ್
ಓಕೆ.
thank you.
ಟ್ರ್ಯಾಕ್ಟರ್ಗಳ stall, the multipurpose mini tractor company ಅಂತ ಏನೋ ಇದೆ. ಬನ್ನಿ ಅವ್ರನ್ನೊಮ್ಮೆ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್.
ಏನ್ ಸರ್ ಇದು ಟ್ರ್ಯಾಕ್ಟರ್ಗಳು ಮೇಳ, ಇದರಲ್ಲಿ ನೀವು ಅಂದ್ರೆ ಲೈಕ್ ಎಕ್ಸಿಬಿಷನ್ ಇಟ್ಟಿದ್ದೀರಾ, ಬರೀ ಡಿಸ್ಪ್ಲೇಗ ಅಥವಾ ಮಾರಾಟಕ್ಕೆ ಇಟ್ಟಿದ್ದೀರಾ?
ಮಾರಾಟಕ್ಕೂ ಸಹಿತ ಇಟ್ಟಿದ್ದೀವಿ ಮೇಡಮ್. ಎಕ್ಸಿಬಿಷನ್ ಜೊತೆಗೆ ರೈತರಿಗೆ ನಮ್ಮ ಟ್ರ್ಯಾಕ್ಟರ್ ಪರಿಚಯ ಮಾಡಿಕೊಡೋ ಉದ್ದೇಶ. ಸಾಕಷ್ಟು ಹೊಸ ತ- ತಂತ್ರಜ್ಞಾನ ಮಾಡಿದ್ವಿ ನಾವು. ಅದನ್ನು ರೈತರಿಗೆ ತೋರ್ಸೋಕ್ಕೋಸ್ಕರ ಈ ಟ್ರ್ಯಾಕ್ಟರ್ ನಾವು ಇಲ್ಲೆಲ್ಲ ಡಿಸ್ಪ್ಲೇ ಮಾಡಿದ್ವಿ. ಇವತ್ತು ನಾವು ಕರ್ನಾಟಕ ಮಾರ್ಕೆಟಲ್ಲಿ ಹದಿನೆಂಟು ಎಚ್ ಪಿಂದ ಹಿಡಿದ್ಬಿಟ್ಟು ಎಪ್ಪತ್ತೈದು ಎಚ್ ಪಿ ತನಕ ಟ್ರ್ಯಾಕ್ಟರ್ ಮಾರಾಟ ಮಾಡ್ತಿದ್ವಿ. ಅದರಲ್ಲಿ ಹೊಸ ಹೊಸ ಆವಿಷ್ಕಾರಗಳನ್ನ ನಾವು ಏನು ಮಾಡಿದ್ವೋ ಅವನ್ನ ನಾವಿಲ್ಲಿ ಡಿಸ್ಪ್ಲೇ ಮಾಡ್ತಿದ್ವಿ. ಇವತ್ತೇನಾಗಿದೆ, ರೈತರೆಲ್ಲರೂ ಇವತ್ತು ತೋಟಗಾರಿಕೆ ಡಿಪಾರ್ಟ್ಮೆಂಟಲ್ಲಿ ಜಾಸ್ತಿ ಕೆಲಸ ಮಾಡ್ತಾರೆ. ಅದಕ್ಕೋಸ್ಕರ ಇವತ್ತೆಲ್ಲ ಮಿನಿ ಟ್ರ್ಯಾಕ್ಟರ್ನ ಭಾಳ ಅಪೇಕ್ಷೆ ಪಡ್ತಾರೆ. ಅದಕ್ಕೋಸ್ಕರ ನಾವು ಇವತ್ತು ಟಾಫೆ ತರ್ಟಿ ಡಿ ಅಂತ ಹೇಳ್ಬಿಟ್ಟು, ಫೈವ್ ಡಬಲ್ ಟು ಫೈವ್ ಅಂತ ಹೇಳ್ಬಿಟ್ಟು, ಅದಾದ್ಮೇಲೆ ಸಿಕ್ಸ್ ಜೀರೋ ಟು ಟ್ರ್ಯಾಕ್ಟರ್ನ ಡಿಸ್ಪ್ಲೇ ಮಾಡ್ತಾ ಇದೀವಿ. ಇವತ್ತು ಎಲ್ಲ ರೀತಿ ರೈತರಿಗೆ ಬೇಕಾದಂಥ ಟ್ರ್ಯಾಕ್ಟರ್ನ ನಾವು ಕೊಡ್ತಾ ಇದೀವಿ ಮೇಡಮ್.
ರೆಗ್ಯುಲರ್ ಟ್ರ್ಯಾಕ್ಟರ್ಸ್ ಗಳಿಗೂ ಇಲ್ಲಿರುವಂತ ಒಂದು ಪುಟ್ ಪುಟಾಣಿ ಟ್ರ್ಯಾಕ್ಟರ್ಸ್ ಗಳಿಗೂ ವ್ಯತ್ಯಾಸ ಏನು ಅಥವಾ ಬೆನಿಫಿಟ್ ಏನಿದೆ ಸರ್?
ರೆಗ್ಯುಲರ್ ಟ್ರ್ಯಾಕ್ಟರ್ ಬಂದ್ಬಿಟ್ಟು ನಿಮಗೇನು ಇವತ್ತು ಔಟ್ ಸೋರ್ಸ್ ಹೊರಗಡೆ ದೊಡ್ಡ ದೊಡ್ಡ ಹೊಲದಲ್ಲಿ ಉಳುಮೆ ಮಾಡ್ತಾ ಇದ್ರು. ಇವಾಗ ಏನಿದೆ, ಇಂಟರ್ ಕಲ್ಟಿವೇಶನ್ ಜಾಸ್ತಿ ಬರ್ತದೆ ಮೇಡಮ್. ಈ ಬೆಳೆಗಳ ಮಧ್ಯೆ ಕಲ್ಟಿವೇಶನ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಏನಾಗಿದೆ, ವಿಡ್ತ್ ಕಡಿಮೆ ಬೇಕು ಅಂತ ಕೇಳ್ತಾರೆ. ಇವತ್ತು ನೋಡ್ಬೋದು, ಮೂರು ಅಡಿ ಅಗಲ ಕೇಳ್ತಾ ಇದ್ದಾರೆ. ಕೆಲವು ಭಾಗದಲ್ಲಿ ಮೂರು ಅಡಿ ಅಗಲ ಬೇಕು ಅಂತಾರೆ, ಕೆಲವು ಭಾಗದಲ್ಲಿ ನಾಲ್ಕು ಅಡಿ ಅಗಲ ಬೇಕು ಅಂತಾರೆ. ಇಂಟರ್ ಕಲ್ಟಿವೇಶನ್ ಮಾಡೋದಕ್ಕೋಸ್ಕರ ಚಿಕ್ಕ ಚಿಕ್ಕ ಟ್ರ್ಯಾಕ್ಟರ್ನ ಇಷ್ಟಪಡ್ತಾ ಇದ್ದಾರೆ. ಇವತ್ತೆಲ್ಲರೂ ಆಲ್ಮೋಸ್ಟ್ ಅಗ್ರಿಕಲ್ಚರ್ ಕೆಲಸಕ್ಕೆ ಟ್ರ್ಯಾಕ್ಟರ್ನ ಜಾಸ್ತಿ ಯೂಸ್ ಮಾಡ್ತಾರೆ. ಅಗ್ರಿಕಲ್ಚರ್ ಜೊತೆ ತೋಟಗಾರಿಕೆ ಬೆಳೆ ಜಾಸ್ತಿ ಬೆಳೀತಿದ್ದಾರೆ. ಅದಕ್ಕೋಸ್ಕರ ಇವತ್ತು ಚಿಕ್ಕ ಟ್ರ್ಯಾಕ್ಟರ್ಗೆ ಬೆಳೆ ಡಿಮ್ಯಾಂಡ್ ಜಾಸ್ತಿ ಆಗ್ತಿದೆ ಮೇಡಮ್.
ವ್ಯಾಪಾರ ಚೆನ್ನಾಗ್ ಆಗ್ತಾ ಇದ್ಯಾ?
ಚೆನ್ನಾಗಿ ಆಗ್ತಿದೆ ಮೇಡಮ್, ಚೆನ್ನಾಗಿ ಆಗ್ತಾ ಇದೆ.
ಇಲ್ಲಿ ನೋಡಿ, ಇಲ್ಲಿ ಇದು ಬಹಳ ವಿಶೇಷವಾಗಿದೆ. ಇದು ಸೋಲಾರ್ ಅಲ್ಲಿ ಚಾಲು ಆಗುವಂತಹ ಒಂದು ಪಂಪ್ ಸೆಟ್. ಆ ಇದನ್ನ ಮಾರ್ತಾ ಇರುವಂತಹ ವೆಂಡರ್ನ ಮಾತಾಡ್ಸೋಣ. ಇದು ವಿಶೇಷ ಏನು, ಇದ್ರ ಉಪಯೋಗ ಹೇಗಾಗುತ್ತೆ ರೈತರಿಗೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಏನಿದು ಪಂಪ್ ಸೆಟ್ಟಿನ ವಿಶೇಷ ಏನು, ನಿಮ್ಮ ಹೆಸರೇನು, ಎಲ್ಲಿಂದ ಬಂದಿದ್ದೀರಾ?
ಮೇಡಮ್, ನಮ್ದು ಬೆಳಗಾಂ ಡಿಸ್ಟಿಕ್. ನಮ್ದು ಓಸ್ವಾಲ್ ಪಂಪ್ ಇದು ಇಲ್ಲಿ ಡೆಮೋಕ್ ಇದೀವಿ ನಾವು. ಇದ್ರ ಇದ್ರಾಗ ಏನಂದ್ರೆ ಕಡೆಯಿಂದ ಸಬ್ಸಿಡಿ ಸಿಗ್ತಾ ಇದೆ ಗೌರ್ಮೆಂಟ್ಗೆ. ಎಲ್ಲಾ ರೈತರಿಗೂ ಸಬ್ಸಿಡಿ ಸಿಗ್ಬೇಕಂತ ನಮ್ದು ಉದ್ದೇಶ. ಈಗಂದ್ರೆ ಏಯ್ಟಿ ಪರ್ಸೆಂಟ್ ಸಬ್ಸಿಡಿ ಕೊಡ್ತಾ ಇದಾರೆ ಗೌರ್ಮೆಂಟ್ ಅಂದ್ರ, ಕ್ರೆಡಿಲ್ ಅಂದ್ರ. ಅಂದ್ರೆ ಹಿಂಗಾಗಿ ಎಲ್ಲಾ ರೈತರು ಮಾಡ್ಕೊಂಡು ಒಂದು ಉತ್ತಮ ಪ್ರಾಡಕ್ಟ್ ಇದು ಓಸ್ವಾಲ್ ಕಂಪ್ನಿಯಿಂದ.
ಇದು ಹೆಂಗ್ ಅಪ್ಲೈ ಮಾಡ್ಬೇಕಂದ್ರೆ ಸೌರಮಿತ್ರ ವೆಬ್ಸೈಟ್ ಅಲ್ಲಿ ಇದೆ. ಸೌರಮಿತ್ರ ಡಾಟ್ ಕಾಮ್ ಅಲ್ಲಿ ಒಂದು ವೆಬ್ಸೈಟ್ ಅಲ್ಲಿ ಆಲ್ರೆಡಿ ರೈತರು ಸಬ್ಮಿಟ್ ಆಗಬೇಕು. ಆ ವಿತಿನ್ ಆಗಿರೋ ಒಂದು ಮಂತ್ ಅಲ್ಲಿ ನಿಮ್ಗೆ ಏನಾದ್ರು ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ. ಹೊಸವಾಲ್ ಪಂಪ್ದಿಂದ ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ. ನಿಮ್ದು ಏಯ್ಟಿ ಪರ್ಸೆಂಟ್ ಸಬ್ಸಿಡಿಯಲ್ಲಿ ಎಲ್ಲಾನು ಸಿಗ್ತದೆ. ಪೈಪ್, ಕೇಬಲ್, ಮೋಟ್ರ್, ಪಂಪ್ ಎಲ್ಲ ಕೆಲ ಸಿಗ್ತದೆ ನಿಮ್ಗೆ. ಹಾ, ಫುಲ್ ಸೆಟ್ ಸರ್. ನಮ್ಮ ಬೆಳಗಾಂ ಡಿಸ್ಟ್ರಿಕ್ಟ್ ಮೇಡಮ್. ಹಾ, ಬೆಳಗಾಂ ಡಿಸ್ಟ್ರಿಕ್ಟ್. ಇಲ್ಲ ಇಲ್ಲ ಇಲ್ಲ, ಹರಿಯಾಣದಲ್ಲಿ ಕಂಪ್ನಿ ಇದೆ. ನಮ್ದು ಬೆಳಗಾಂದಲ್ಲಿ ನಾಗರಬಾವಿಯಲ್ಲಿ ಆಫೀಸ್ ಇದೆ.
ಯಾವುದೇ ಒಂದು ಎಕ್ಸಿಬಿಷನ್ ಆಗ್ಲಿ, ಅಲ್ಲಿ ನೋಡುಗರನ್ನ ಬಹುಮುಖ್ಯವಾಗಿ ಸೆಳೆಯೋದು ಆಹಾರ ಮಳಿಗೆಗಳು. ಬನ್ನಿ, ಇಲ್ಲೂ ಕೂಡ ಒಂದು ಆಹಾರ ಮಳಿಗೆ ಇದೆ. ಬಹಳ ದೊಡ್ಡದಾದಂತಹ ಆಹಾರ ಮಳಿಗೆ ಇದೆ. ಹಲವಾರು ಸ್ಟಾಲ್ಗಳಿದೆ. ನಮ್ಗೆ ಕಾಲಿಡೋದಕ್ಕೆ ಜಾಗ ಇಲ್ಲ, ಅಷ್ಟೊಂದು ಆ, ಜನರ ಓಡಾಟ ಇದೆ. ಬನ್ನಿ ಮಾತಾಡೋಣ, ಇಲ್ಲಿ ಏನೇನ್ ಸಿಕ್ಕುತ್ತೆ ನೋಡ್ಕೊಂಡ್ ಬರೋಣ.
ನಾವು ಆಹಾರ ಮೇಳ ಅಂದರೆ ಯಾವುದು ಫುಡ್ ಅಂತೂ ತಗೊಂಡಿಲ್ಲ, ಕೃಷಿ ಮೇಳದಲ್ಲಿ ನೋಡಿದ್ವಿ. ಕೃ ನಾವು ಕೃಷಿಕರು, ಅದರಿಂದ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿದ್ರಿಂದ ಯಾವುದಾದ್ರೂ ಕೃಷಿ ಐಟಮ್ಸ್ ಸಿಗುತ್ತೆ ನೋಡೋಣ ಹೊಸ ಹೊಸದು ಅಂತ ಬಂದಿದ್ವಿ. ಇದೇ ಮೊದಲ ಬಾರಿ ಬಂದಿದ್ದು, ತುಂಬ ಚೆನ್ನಾಗಿದೆ. ನಾವು ಅಫಿಷಿಯಲ್ಲೇ ಆದರೂ ಇಲ್ಲೇ ಇರೋದ್ರಿಂದ ಕೃಷಿ ಕೃಷಿಕರು ಮೂಲತಃ, ಅದಕ್ಕೆ ಯಾವುದಾದ್ರೂ ಸಲಕರಣೆಗಳು ಯಂತ್ರೋಪಕರಣಗಳು ಎಲ್ಲ ನೋಡೋಣ, ಐಡಿಯಾ ತಗೊಳ್ಳೋಣ. ತಗೊಂಡಂತೂ ಹೋಗ್ಲಿಕ್ಕಾಗಲ್ಲ ದೂರ ಕ್ಯಾರಿ ಮಾಡಲಿಕ್ಕೆ, ಅಟ್ಲೀಸ್ಟ್ ನೋಡಿ ಐಡಿಯಾ ತಗೊಳ್ಬೋದಲ್ಲ ಅಂತ ಬಂದ್ವಿ. ತುಂಬ ಚೆನ್ನಾಗಿದೆ.
ಏನಾದ್ರೂ ಪರ್ಚೇಸ್ ಮಾಡಿದ್ರಾ?
ಪರ್ಚೇಸ್ ಸಣ್ಣ ಪುಟ್ಟದ್ ಮಾಡಿದ್ವಿ, ಕ್ಯಾರಿ ಮಾಡಲಿಕ್ಕೆ ದೊಡ್ಡದೆಲ್ಲ ಮಾಡಿದ್ರೆ ಆಗಲ್ವಲ್ಲ. ಲೈಕ್ ಈ G K V K products, honey ಅದೆಲ್ಲ ಮಾಡಿದ್ವಿ, ಬಟ್ ದೊಡ್ಡದು ಯಾವುದು ತಗೊಂಡಿಲ್ಲ.
ನಿಮ್ಮ ಹೆಸರು madam?
Annapurna.
Thank you so much.
Thank you.
ನಾವು ನನ್ನ ಹೆಸರು ಧನಲಕ್ಷ್ಮಿ ಅಂತ, ಇವಳ ಹೆಸರು
ವಾಣಿ. ತುಮಕೂರಿಂದ ಬಂದಿದ್ದೀವಿ, ಅಕ್ಷಯ ಕಾಲೇಜ್.
ಅಗ್ರಿಕಲ್ಚರ್ ಇಂಜಿನಿಯರಿಂಗ್ ಮಾಡ್ತಿದ್ದೀವಿ. ಕಾಲೇಜ್ ಕಡೆಯಿಂದ ಇಲ್ಲಿ ನಮಗೆ ಯಾವ್ಯಾವ ಇದರಿಂದ ಯೂಸ್ ಆಗತ್ತೆ ಆ ಥರ ತೋರ್ಸ್ಕೊ ಕರ್ಕೊಂಬಂದಿದ್ದಾರೆ.
ಉಪಯೋಗ ಅನಿಸ್ತಾ ಇದ್ಯಾ ಇಲ್ಲಿಗೆ ಬಂದಿದ್ದು, ವಿಸಿಟ್ ಮಾಡಿದ್ದು?
ಹಾ, ಯಾವ ಯಾವ ಥರ ಇಂಪ್ಲಿಮೆಂಟ್ ಎಲ್ಲ ಯೂಸ್ ಮಾಡ್ಬೋದು, ಯಾವ ಥರ ಯಾವ ಥರ ಅಳವಡಿಸ್ಕೊಬೋದು ಕೃಷಿ ಬಗ್ಗೆ ಅಂತ, ಟೆಕ್ನಾಲಜಿ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಅಂತ ಎಲ್ಲ ಅನ್ಸತ್ತೆ.
ಕೃಷಿನೇ ಯಾಕೆ ಸೆಲೆಕ್ಟ್ ಮಾಡಿದ್ರಿ ಓದ್ಲಿಕ್ಕೆ?
ನನ್ನ ಬ್ಯಾಕ್ಗ್ರೌಂಡ್ ಕೃಷಿ ಇದೆ, ಫಾರ್ಮರ್, ಅದಕ್ಕೆ ಕೃಷಿನೇ ಸೆಲೆಕ್ಟ್ ಮಾಡಿದೆ ಅಷ್ಟೇ.
ಅಗ್ರಿಕಲ್ಚರ್ ಬ್ಯಾಕ್ಗ್ರೌಂಡ್ ಇಂದ ಬಂದಿದೀವಲ್ಲ, ಸೊ ಅದಕ್ಕೆ ಅಗ್ರಿಕಲ್ಚರ್ ಓದ್ಬೇಕಂತ ಆಸೆ ಆಗಿ ಬಂದಿದ್ದೀವಿ. ಇಲ್ಲೆಲ್ಲ ರೈತರಿಗೆ ಎಷ್ಟೊಂದು ಗೊತ್ತಿರಲ್ಲ, ಅದನ್ನೆಲ್ಲ ತಿಳ್ಕೊಬೋದು ಇಲ್ಲಿ ನೋಡಿದ್ರೆ. ಏ, ತುಂಬಾ ಬೆನಿಫಿಟ್ ಇದೆ ಇದರಿಂದ.
ಸೊ ನೀವು ಇದು ಓದಾದ್ಮೇಲೆ ಏನ್ ಗುರಿ ಇಟ್ಕೊಂಡಿದ್ದೀರಾ? ಅಂದ್ರೆ ವ್ಯವಸಾಯ ಮಾಡೋದು ಅಥವಾ ಕೃಷಿಕರಿಗೆ ಸಹಾಯ ಮಾಡ್ಲಿಕ್ಕೆ ಏನಾದ್ರೂ ನಿಲ್ಬೇಕು ಅಂತ ಇದ್ದೀರಾ?
ಕೃಷಿ ಅವರಿಗೆ ಸಹಾಯ ಮಾಡ್ಬೇಕಂತ, ರೈತರಿಗೆ.
ಇನ್ನು ಯಾವ ಥರ ತರ್ಬೋದು ಇಂಪ್ಲಿಮೆಂಟ್ಸ್, ರೈತರಿಗೆ ಯಾವ ಥರ ಹೆಲ್ಪ್ ಮಾಡ್ಬೋದು, ಯಾವ್ಯಾವ ಇದರಿಂದ ಅಂತ ಹೆಲ್ಪ್ ಮಾಡ್ಬೋದು.
Thank you so much.
Madam ನಮಸ್ಕಾರ. ನಾವು ಮುಳಬಾ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು. ನಾವು ರೈತರು. ಇಲ್ಲಿ ಮಾಹಿತಿ ಕೊರತೆ ಐತೆ, ಯಾವ ಕಡೆ ಏನೈತೆ ಏನು ಅಂತ ಸ್ವಲ್ಪ ಕೊರತೆ ಐತೆ. ಅದು ಇದು ಬಿಟ್ರೆ ತುಂಬಾ ಚೆನ್ನಾಗಿ ಮಾಡ ಆರ್ಗನೈಸ್ ಮಾಡಿದಾರೆ, ತುಂಬಾ ಚೆನ್ನಾಗಿ ಮಾಡವ್ರೆ. ಅಷ್ಟು ಮಾತ್ರ ಚೆನ್ನಾಗೈತೆ, ಟೋಟಲಾಗಿ ಚೆನ್ನಾಗೈತೆ.
ನನ್ನ ಹೆಸರು ಮೆಶಾಕು, ಮರಿಯಂಪಳ್ಳಿಯಿಂದ ಬೆಂಗಳೂರು. ನನಗೆ ಇಲ್ಲಿ ರೈತರದ್ದು ಏನಾಯ್ತೋ ಅದೇ ಇಷ್ಟ ಆಯ್ತು. ಹಾಗೆ ರೈತರು ಹೇಗೆ ಸೇಫ್ಟಿ ಸೇಫ್ಟಿ ಆಗಿರ್ಬೇಕು ಅದೇ ಇಷ್ಟ ಆಯ್ತು ಅಷ್ಟೇ.
ಮೆಶಾಕ್, ನೀವು ಇವಾಗ ಮಾತಾಡ್ತಾ ಮಾತಾಡ್ತಾ ರೈತರ ಸೇಫ್ಟಿ ಬಗ್ಗೆ ಮಾತಾಡಿದ್ರಿ. ರೈತರ ಸೇಫ್ಟಿ ಕೊಡುವಂತದ್ದು ಇಲ್ಲಿ ಏನ್ ನೋಡಿದ್ರಿ?
ಅಂದ್ರೆ ಹಾವು ಕಚ್ಚಿದ್ರೆ ಏನ್ ಮಾಡ್ಬೇಕು, ಯಾವ ನಂಬರ್ಗೆ ಕಾಲ್ ಮಾಡ್ಬೇಕು ಅಂತ ತೋರಿಸಿದ್ರು. ಮತ್ತೆ ಅದು ಯಾವ ಯಾವ್ಗೆ ಸಂಬಂಧಪಟ್ಟಿರೋದು, ನರಗಳಿಗೆ ಮತ್ತೆ ರಕ್ತಗೆ ಅಷ್ಟೇ.
ಇದು ಸುಮಾರು ಈ ಬೃಂಜಾಮ ತೈಲ ಅಂತ ಇದು ತೊಂಬತ್ತು ವರ್ಷದ ಬ್ರ್ಯಾಂಡ್ ಇದು. ನಾವು ಕೊಳ್ಳೇಗಾಲ ನಮ್ಮ ಊರಿರೋದು, ಮಾಡ್ತಾ ಇದೀವಿ ಇದನ್ನ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ. ಜೊತೆಲಿ ಪಾನಿಪುರಿ, ಎಸ್ ಎಲ್ ವಿ ಬಂಜಾರಪೇಟೆ ಚಾಟ್ಸ್ ನಮ್ಮ ಮಗ ಸೊಸೆ ಮಾಡ್ತಿದ್ದಾರೆ.
ಇದೇನ್ ಟ್ರಸ್ಟ್ ವರ್ತಿ ಔಷಧಿಗಳ ವ್ಯಾಪಾರ ಆಗ್ತಾ ಇದೆಯಾ?
ಹೌದು ಮೇಡಮ್, ಇದು ಪರವಾಗಿಲ್ಲ ಮೇಡಮ್, ನಡೀತಾ ಇದೆ. ಬಟ್ ಏನಾದ್ರೂ ಇದು ನಾವು ಫುಡ್ ಸ್ಟ್ರೀಟಲ್ಲಿ ಇಟ್ಟಿದ್ದೀವಿ, ಸ್ವಲ್ಪ ನಿಧಾನ ಐತೆ ಹೇಳ್ತಾರೆ. ನಾವು ಅದನ್ನ ಎಕ್ಸ್ಪ್ಲೇನ್ ಮಾಡಿದ್ರೆ ತೊಗೊತಾರೆ, ಇಲ್ಲಾಂದ್ರೆ ಯಾರು ಇದು ಆಗಲ್ಲ. ಚೆನ್ನಾಗಿದೆ, ರೆಸ್ಪಾನ್ಸ್ ಇದೆ.
Thank you sir.
Thank you, thank you.
Workout ಸ್ವಲ್ಪ ಕಷ್ಟನೇ, ಗೌರ್ಮೆಂಟ್ ಅಲ್ಲ, ಅವರು ಇದರೆಲ್ಲ ಸ್ವಲ್ಪ ಇದು ಮಾಡ್ತಾ ಇದಾರೆ, ಕಡಿಮೆ ಮಾಡ್ಬೇಕು. ಆಕ್ಚುಲಿ ವರ್ಕೌಟ್ ಅಂತಂದ್ರೆ ಕಸ್ಟಮರ್ ಮೇಲೆ ನಾವು ಜಾಸ್ತಿ ರೇಟ್ ರೈಸ್ ಮಾಡ್ಬೇಕಾಗುತ್ತೆ. ಒಂಚೂರು ಕಡಿಮೆ ಮಾಡಿದಾಗ ಇದು ಇದು ಮಾಡೋಕ್ಕೆ ಈಸಿ ಆಗುತ್ತೆ.
ನೀವುಗಳೆಲ್ಲ ಸೇರಿ ಒಂದು ಡಿಮ್ಯಾಂಡ್ ಇಡ್ಬೋದಾಗಿತ್ತಲ್ಲ, ಅಂದ್ರೆ ಲೈಕ್ ಇದು ಸಾಮಾನ್ಯವಾಗಿ ಕೃಷಿಕರಿಗೆ ಮತ್ತೆ ವ್ಯಾಪಾರ ಮಾಡೋರಿಗೆ ಹೆಲ್ಪ್ ಆಗ್ತದೆ ಈ ತರ ಸುಮ್ಮ ತುಂಬಾ ಜನಸಂದಣಿ ಇರೋ ಜಾಗದಲ್ಲಿ.
ಏನಾಗಿದೆ ಅಂದ್ರೆ ಇದು ರೈತರ ಪರವಾಗಿ ಇದು ಮಾಡಿದಾಗ ಸರ್ಕಾರ ಅದನ್ನ ಗಮನ ಹರಿಸ್ಬೇಕು. ನಾವು ಏನೇ ಡಿಮ್ಯಾಂಡ್ ಮಾಡಿದ್ರೆ ಅದು ಗೌರ್ಮೆಂಟ್ ಇದೆ, ಜಿ ಕೆ ವಿ ಕೆ ಆದ್ಮೇಲೆ ಕೃಷಿ ಇದರಲ್ಲಿ ಇರೋದು. ಬಟ್ ಅವ್ರು ಸ್ಟಾಲ್ ಹಾಕಾದ್ಮೇಲೆ ಅವ್ರ ಎಕ್ಸ್ಪೆಂಡಿಚರ್ ಎಲ್ಲ ಇದು ಮಾಡ್ತಾ ಇದಾರೆ. ಬಟ್ ರೈತರಿಗೋಸ್ಕರ ಇಲ್ಲಿ ಕಡಿಮೆ ಮಾಡ್ಬೇಕಂದ್ರೆ ಅವ್ರ ಬಜೆಟ್ ಕಡಿಮೆ ಮಾಡ್ಬೇಕು. ಈಗ ಇಪ್ಪತ್ತೇಳು ಸಾವಿರ ಚಿಲ್ಲರೆ ಅವ್ರು ಇದು ಮಾಡಿದಾರೆ ಅಂದ್ರೆ ಒಂದು ಹತ್ತು ಸಾವಿರ ಮಾಡಿದಾಗ ಇಲ್ಲಿ ರೀಸನಬಲ್ ಕೊಡ್ಬೋದು. ಎಲ್ಲ ದೂರದಿಂದ ಹಳ್ಳಿಗಳಿಂದ ಬರ್ತಾರೆ. ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ ಬೇರೆ ಬೆಲೆಗಳೆಲ್ಲ ಜಾಸ್ತಿ ಆಗಿದೆ. ಈಗ ರೈಸ್ ನಾವು ಒಂಚೂರು ಅಮೌಂಟ್ ರೈಸ್ ಮಾಡಿದಾಗ ಅವ್ರಿಗೂ ಪಾಪ ಬರ್ಡನ್ ಆಗುತ್ತೆ. ಬಟ್ ಅದು ಅವರೇ ಯೋಚನೆ ಮಾಡ್ಬೇಕು, ಅವ್ರು ಬಿಟ್ಟಿದ್ದದು. ನಾವು ಯಾಕಂದ್ರೆ ಡಿಮ್ಯಾಂಡ್ ಮಾಡೋ ಅಂಥದ್ದು ಇದಿಲ್ಲ. ಈಗ ಸರ್ಕಾರಗಳು ನಾವು ಎಷ್ಟೇ ಡಿಮ್ಯಾಂಡ್ ಮಾಡಿದ್ರೆ ಅವ್ರು ಏನು ಬಗೆಹರಿಸಲ್ಲ, ಅವ್ರು ಯೋಚನೆ ಮಾಡ್ಬೇಕು. ಎಲ್ಲ ಒಳ್ಳೆ ಒಳ್ಳೆ ಸೈಂಟಿಸ್ಟ್ಗಳು ಇವರೆಲ್ಲ ಇದ್ದಾರೆ ಇದ್ರ ಬಗ್ಗೆ ಇದು ಮಾಡೋಕ್ಕೆ ಮಾರ್ಕೆಟ್ ವ್ಯವಸ್ಥೆಲೆಲ್ಲ. ಬಟ್ ಅವ್ರು ಯೋಚನೆ ಮಾಡ್ಬೇಕಾಯ್ತು, ಇದು ಜಾಸ್ತಿ ಬರ್ಡನ್ ಆಗುತ್ತೆ ಇದು. ಯಾಕಂದ್ರೆ ನಾವೀಗ ರೈಸ್ ಮಾಡಿದಾಗ ಪಾಪ ಅವ್ರಿಗೆ ತೊಂದರೆ ಆಗುತ್ತೆ. ಹಂಗಂತ ಬಿಟ್ಟು ನಾವು ಸ್ವಲ್ಪ ರೀಸನಬಲ್ ಮಾಡ್ಕೊಂಡು ರೈತರಿಗೋಸ್ಕರ ಒಂದು ಟೀಗೆ ಒಂದು ಬಿಸ್ಕೆಟ್ ಫ್ರೀ ಮಾಡಿದೀವಿ. ಸೊ ಎಲ್ಲ ಇದು ಬರ್ತಾ ಇದಾರೆ, ಎಲ್ಲ ಗ್ರಾಹಕರು ಅಲ್ಲಿ ತುಂಬಿಕೊಂಡಿದ್ದಾರೆ. ಬಹಳ ನಮಗೂ ಖುಷಿ ಆಗ್ತಾ ಇದೆ, ನಮಗೂ ಒಂದ್ ಕಡೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇದೆ.
ಹೇಗಿದೆ ಕ್ರೌಡ್ ನಿನ್ನೆಯಿಂದ?
ನಿನ್ನೆಯಿಂದ ಪರವಾಗಿಲ್ಲ ಕ್ರೌಡ್, ಅಂದ್ರೆ ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಕ್ರೌಡ್ ಜಾಸ್ತಿ ಆಗ್ತಾ ಇದೆ.
ಒಂದ್ ದಿನಕ್ಕೆ ಅಂದಾಜು ಎಷ್ಟು ಜನ ಬರ್ತಾ ಇದ್ದಾರೆ
ಒಂದು ಟೆನ್ ಲ್ಯಾಕ್ಸ್ ಎಬವ್ ಇದೆ ಮೇಡಮ್. ಹೌದು.
ಸರ್? ಇದು ಮೇಂಟೆನೆನ್ಸ್ ಇಲ್ಲಿರೋ ಹುಡುಗರುಗಳಿಗೆಲ್ಲ ಅಂದ್ರೆ ಇಲ್ಲೇ ಉಳ್ಕೋತಾರ? ಇದು ಫುಲ್ ಫುಡ್ ಐಟಮ್ಸ್ ಆಗಿರೋದ್ರಿಂದ ಹೇಗೆ ಮೇಂಟೆನೆನ್ಸ್, ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಹೇಗೆ ಮಾಡ್ಕೊಂಡ್ರಿ?
ಅರ್ಲಿ ಮಾರ್ನಿಂಗು ಮಾರ್ಕೆಟಲ್ಲಿ ಹೋಗಿ ಅದು ಟ್ರಾನ್ಸ್ಪೋರ್ಟ್ ನಮ್ಮ ಮ್ಯಾನೇಜ್ಮೆಂಟ್ ಇದೆ. ನಮ್ಮಲ್ಲಿ ಒಂದು ಹತ್ತು ಜನ ಸ್ಟಾಫ್ ಇದ್ದಾರೆ. ಈಗ ಒಬ್ಬರು ಮ್ಯಾನೇಜರ್ ಇದ್ದಾರೆ. ಮಾರ್ನಿಂಗ್ ಹೋಗಿ ಎಲ್ಲ ಐಟಮ್ಸ್ ಎಲ್ಲ ತೊಗೊಂಡ್ಬರ್ತಾ ಇದ್ದಾರೆ. ಮತ್ತೆ ಒಂಚೂರು ಈಗ ಸ್ಟಾಕ್ ಖಾಲಿ ಆಗೋದ್ರೆ ಮತ್ತೆ ಒಳಗಡೆ ಬರೋದಕ್ಕೆ ರಿಸ್ಕ್ ಆಗ್ತಾ ಇದೆ. ಆ, ಅದು ಜಾಸ್ತಿ ತಂದ್ರೂ ಕಷ್ಟ. ಸೊ ಆ ಡೇ ಅಲ್ಲೇ ಇದು ಮಾಡ್ಕೋಬೇಕು. ಅದೇನಿದ್ರು ಒಂದೇ ಸರಿ ತಂದ್ಬಿಟ್ರು ಬರ್ಡನ್ ಆಗುತ್ತೆ. ಆ, ಒಂಚೂರು ನಮ್ಮ ಹತ್ರ ಸ್ವಲ್ಪ ಸ್ಟಾಫ್ ಹೊರಗಡೆ ಇರೋದಕ್ಕೋಸ್ಕರ ನಾವು ಸ್ವಲ್ಪ ಬ್ಯಾಲೆನ್ಸ್ ಮಾಡ್ತಾ ಇದೀವಿ.
All the best sir, thank you. ನಮಸ್ಕಾರ, ಯಾವ ಊರಿಂದ ಬಂದಿದ್ದೀರಾ?
ನಮಸ್ಕಾರ ಮೇಡಮ್. ಮೇಡಮ್, ಆನೇಕಲ್ ಹತ್ರ ಚಂದಾಪುರ ಮೇಡಮ್.
ಇಲ್ಲಿ ಏನ ಎತ್ತುಗಳನ್ನ ಮಾರಾಟಕ್ಕೆ ಅಂತ ತಗೊಂಡ್ ಬಂದಿರೋದಾ ಅಥವಾ?
ಇಲ್ಲ, ಶೋಗೆ ಅಂತ ತಂದಿರೋದು ಮೇಡಮ್.
ಹೌದಾ?
ಹೌದು ಮೇಡಮ್.
ಏನ್ ಗುಮ್ಮೋದಿಲ್ವಾ ಇವು?
ಇವೇನು ಮಾಡಲ್ಲ ಮೇಡಮ್, ಫ್ರೆಂಡ್ಲಿ ಮೇಡಮ್. ಬೆಳಗ್ಗೆನಿಂದ ಎಷ್ಟು ಜನ, ಸಾವಿರಾರು ಜನ ಫೋಟೋಗಳು ಹಿಡಿಸ್ಕೊಂತ ಇದ್ದಾರೆ, ವಿಡಿಯೋ ಮಾಡ್ತಾ ಇದ್ದಾರೆ. ಏನು ಮಾಡಲ್ಲ ಮೇಡಮ್, ಫ್ರೆಂಡ್ಲಿ. ಗುಮ್ಮೋದಿಲ್ಲ, ಆಯೋದಿಲ್ಲ ಮೇಡಮ್.
ಇದ್ರದ್ದು ಹೇಗ್ ಸಾಕ್ತೀರಾ ನೀವು ಇದನ್ನ?
ಮಾಮೂಲಿನೇ ಬೂಸ, ಹಿಂಡಿ, ಹಸಿ ಹುಲ್ಲು ಕೊಟ್ಟಿ ಸಾಕ್ತೀರಿ ಮೇಡಮ್.
ಬರೀ ನೀವು ಶೋಕ್ ಮಾತ್ರ ಬಳಸ್ತೀರಾ ಇದು ಹಸುಗಳನ್ನ, ಎತ್ತುಗಳನ್ನ?
ಹೌದು ಮೇಡಮ್. ಬಂಡ್ ಇದು ವ್ಯವಸಾಯನೂ ಮಾಡ್ತೀರಿ ಮೇಡಮ್. ಆರು ತಿಂಗಳು ವ್ಯವಸಾಯ ಮಾಡ್ತೀರಿ, ಆರು ತಿಂಗಳು ಸಾಕ್ತೀರಿ ಮೇಡಮ್.
ಏನ್ ಹೆಸರು ಇದ್ರದ್ದು?
ಹೆಸರಿಟ್ಟಿಲ್ಲ ಮೇಡಮ್ ನಾವು. ಹೌದು ಮೇಡಮ್.
ಮುಟ್ಬೋದಾ?
ಹ್ಞೂ, ಮುಟ್ಟಿ ಮೇಡಮ್, ಪರವಾಗಿಲ್ಲ, ಏನಾಗಲ್ಲ. ಬನ್ನಿ, ಹತ್ರ ಬನ್ನಿ, ಬನ್ನಿ.
ಬಂದಿದ್ದೀರಾ? ಏನ್ ನಿಮ್ಮ ಹೆಸರು?
ಮೇಡಮ್, ನನ್ನ ಹೆಸರು ಭರತ್ ಕುಮಾರ್ ಅಂದ್ಬಿಟ್ಟು. ನಮ್ದು ಜಿಗಣಿ ಹತ್ರ ಕಳ್ಬಾಳು ಅಂತ ಗ್ರಾಮ. ಆ, ನಾವು ಅಲ್ಲಿಂದ ಇದು ಹೆಣ್ಗರು ಹಾಕೋ ಬಂದಿದ್ದೀರಿ. ಇದು ಹನ್ನೊಂದು ತಿಂಗಳು ಕರು. ಇದು ಬಸ್ತಿ ಹೋರಿ ಮೊಮ್ಮಗಳು. ಇದು ಬಸ್ತಿ ಹೋರಿ ಅಂತ ಇತ್ತು, ಅದ್ರ ಮೊಮ್ಮಗಳಿದು. ಒಳ್ಳೆ ಬ್ಲಡ್ ಲೈನ್ ಇರೋ ಅಂತ ಕರು ಇದು. ಆ ತರ ಬ್ರೀಡಿಂಗ್ ಕ್ವಾಲಿಟಿ ತುಂಬಾ ಚೆನ್ನಾಗ್ ಚೆನ್ನಾಗಿ ಹುಟ್ಟಿರೋ ಕರು ಇದು.
ಅಂದ್ರೆ ಇದು ಉಳುಮೆಗೆ ಬಳಸುವಂತ
ಮೇಡಮ್, ಉಳು ಉಳುಮೆಗೂ ಮಾಡ್ಕೋಬೋದು, ಶೋಕಿಗೂ ಮಾಡ್ಕೋಬೋದು. ಒಂದು ನೇಮು ಫ್ರೇಮ್ ಬೆಲೆ ಕಟ್ಟಕ್ಕಾಗಲ್ಲ, ಅದೆಲ್ಲ ಕಾಯಶ್ ಮೇಲೆ ಡಿಪೆಂಡ್.
ಮೇಡಮ್, ಬೆಲೆ ಬಂದು ಅವ್ರು ತಗೊಳ್ಳೋರ್ ಮೇಲೆ ಡಿಪೆಂಡ್, ಮಾರೋರ್ ಮೇಲೆ ಡಿಪೆಂಡ್.
ಕೆಲ್
ತಗೊಳ್ಳೋರು ಆಸಕ್ತಿ ತಗೊಳ್ಳೋರು ಆಸಕ್ತಿ ಬಿದ್ದಿ ಕುತ್ಕೊಂಡಾಗ ಅವ್ರಿಗೆ ಇಷ್ಟ ಬಂದ್ರೆ ಎರಡ್ ಲಕ್ಷನೂ ಕೊಡ್ಬೋದು, ಮೂರ್ ಲಕ್ಷನೂ ಕೊಡ್ಬೋದು ತಗೊಳ್ಳೋರ್ ಆಸಕ್ತಿ ಇದ್ದಾಗ. ತಗೊಳ್ಳೋರ್ ಆಸಕ್ತಿ ಇಲ್ಲ ಅಂದಾಗ ನಮ್ಗೆ ಅಕಸ್ಮಾತ್ ಮಾರ್ಬೇಕಾದ್ರೆ ಕಷ್ಟ ಇದ್ದಾಗ ನಾವ್ ಐವತ್ತು ಸಾವಿರಕ್ಕೂ ಕೊಡ್ಬೋದು, ಹತ್ತು ಸಾವಿರಕ್ಕೂ ಕೊಡ್ಬೋದು, ನಮ್ ಪ್ರೀತಿ ಆ ತರ. ಆ ಬೆಲೆ ಇಷ್ಟು ಅಂತ ಕಟ್ಟಕ್ಕಾಗಲ್ಲ. ಒಂದೊಂದ್ ಮನೆಗೆ ಹೋಗಿದ ತಕ್ಷಣ ಒಂದೊಂದು ಚೇಂಜ್ ಆಯ್ತಾ ಇರ್ತವೆ ಬೆಲೆಗಳು. ಬಂದು ಇದು ಬಂದು ಕರ ಒಳ್ಳೆ ಜಾತಿ ಕರ, ತಳಿ ಮಾಡಕ್ಕೆ ಒಳ್ಳೆ ಕರ, ಒಳ್ಳೆ ಕರ ಹಾಕ್ಸ್ಕೊಬೋದು. ಅಥವಾ ನಾವು ಮೆರವಣಿಗೆ ಮಾಡ್ತೀವಿ ಅಂದಾಗ, ಜಾತ್ರೆ ಮಾಡ್ತೀವಿ ಅಂದಾಗ ಕೂಟಕ್ಕೆ ಮೆರವಣಿಗೆ ಮಾಡ್ಕೊಬೋದು. ಅದ್ರ ವಯಸ್ಸು ಬರೋವರೆಗೂ, ವಯಸ್ಸಿಗೆ ಬಂದ್ಮೇಲೆ ನಾವು ಓರಿ ಬಿಡಿಸಿ ಕರ ಹಾಕ್ಸ್ಕೊಳಕ್ಕೆ ಒಳ್ಳೆ ಕರ, ಒಳ್ಳೆ ಬಿತ್ತನೆ ಇದರಲ್ಲಿ ತಳಿ ಮಕ್ಳಿಗೂ ಚೆನ್ನಾಗಿ ಬರ್ತವೆ, ಒಳ್ಳೆ ಕ್ವಾಲಿಟಿ ಬರ್ತವೆ ಅಂತ.
ಅದೆಲ್ಲ ನಿಮ್ದೇನಾ ಅಲ್ಲಿರೋದೆಲ್ಲ?
ಎಲ್ಲ ಸ್ನೇಹಿತರುಗಳೆಲ್ಲ ಸ್ನೇಹಿತರುಗಳೇ ಎಲ್ಲ ನಮ್ಮ ಪರಿಚಯ ಸ್ನೇಹಿತರುಗಳೆಲ್ಲ ಎಲ್ಲ.
ಯಾವ ಊರಿಂದ ಬಂದಿದ್ದೀರಿ ಅಂತ ಹೇಳಿ.
ಮೇಡಮ್, ನಾವು ಮಂಗಳ್ಳಿ ಅಂದ್ಬಿಟ್ಟು, ಇದ್ರ ತಾತ ಬಂದು ನಮ್ ತಾವಿದ್ದಿದ್ದು, ಇದ್ರ ತಾತ ಬಂದು ಇದ್ರ ಅಪ್ಪನೂ ನಮ್ದೇನೆ, ಇದ್ರ ಅಪ್ಪನೂ ಐಗ್ರೀವ ಅಂತ. ಅದು ನಮ್ಮ ಸ್ನೇಹಿತರ ತಾವಿತ್ತು, ತೇಜು ಮಾಗಡಿ ಹತ್ರ ಇತ್ತು. ಅವರಿಂದ ಉಳ್ಳಿ ಚಿಕ್ಕಣ ಅಂತ ಕೊಡ್ಸಿದ್ದು. ಆದಾಗ ಇದು ಅದ್ರ ತಾಯಿಗೆ ಓರಿ ಬಿಡಿಸು ಕರ ಹಾಕಿದ್ದು. ಮತ್ತೆ ಅದ್ರೇನೋ ಸ್ವಲ್ಪ ಎಡವಟ್ಟಾಗ್ಬಿಟ್ಟು ಅದು ಹುಷಾರ್ ತಪ್ಪಾಗಿ ಕೊಟ್ಬಿಟ್ರು ಅದನ್ನ. ಇದ್ರ ಇದ್ರಪ್ಪ ಇಲ್ಲ ಈಗ. ಅದ್ರದ್ದು ನೆನಪಾಗಿ ನಮ್ಮ ಸ್ನೇಹಿತರು ಮಡಿಕೊಂಡವ್ರೆ ಅದನ್ನ.
ಈಗ ಇದನ್ನ ಮಾರಾಟಕ್ಕೆ ತಂದಿದ್ದೀರಾ?
ಇಲ್ಲ ಮೇಡಮ್, ಪ್ರದರ್ಶನಕ್ಕೆ.
ಮೇಡಮ್, ಇದು ಮಾರಾಟಕ್ಕೆ ಬಂದಿಲ್ಲ, ಸುಮ್ಮನೆ ಪ್ರದರ್ಶನಕ್ಕೆ ಬಂದಿದೆ ಅಷ್ಟೇ.
ಬರೀ ಶೋಗ್ ಅಷ್ಟೇ.
ಇದು ಯಾರಿಗೂ ಮಾರಾಟಕ್ಕಿಲ್ಲ. ಇವರು ಬ್ರೀಡಿಂಗ್ ಮಾಡ್ಕೊಂತಾರೆ, ಮನೆಗೆ ಮಡಿಕೊಂತಾರೆ, ಹಸು ಉಳ್ಸ್ಕೊಂತಾರೆ ಇದು ಮನೆಗೆ.
ಈಗ ಪ್ರಾಣಿಗಳನ್ನ ಏನಾದ್ರು ಸಾಕಿದ್ರೆ ಒಂದ್ ಎಮೋಷನ್ ಬೆಳ್ಬಿಡುತ್ತಲ್ಲ, ಹಾ, ಅದು ಮಾರ್ಬೇಕಾದ್ರೆ ಬಹಳ ಕಷ್ಟ ಆಗುತ್ತೆ.
ಏ ಸಿಕ್ಕಾಪಟ್ಟೆ ಮೇಡಮ್. ಈಗ ಇದು ಹುಟ್ದಾಗಿಂದ ಸಾಕಿದಾರೆ ಇದು. ಈಗ ಯ- ನಾವೇ ಒಂದ್ಸರಿ ಹಿಂಗ್ ಹೊಡೆದ್ಬಿಟ್ಟಾಗ ಅವ್ರಿಗೆ ಬೇಜಾರಾಯ್ತದೆ. ನಾವೇನೋ ಪ್ರೀತಿಲಿ ಹೊಡ್ಬಿಟ್ರು ಅವ್ರಿಗೆ ಬೇಜಾರಾಯ್ತದೆ, ಅವಳು ಹೊಡ್ಬ ನಾನೇ ಹೊಡೆದಿಲ್ಲ ಹೊಡೆದೆ ಅಂತ ಅದೊಂಥರ ಬಂದ್ಬಿಡ್ತದೆ ಪ್ರೀತಿಲಿ. ಆಮೇಲೆ ಇದಕ್ಕೋಸ್ಕರ ಅದ ಈಗ ತಾಯಿ ಹಾಲು ಕಮ್ಮಿ ಇದ್ರಲ್ಲಿ ಬೇರೆ ಹಸು ತಂದು ಊಡಾಕಿ ಹಾಲು ಕುಡಿಸಿ ಚೆನ್ನಾಗಿ ಬೆಳೆಸೋರೆ. ಪ್ರೀತಿ ಜಾಸ್ತಿ ಅಲ್ವಾ ಸರ್? ಮಕ್ಳಿಗೂ ಬೆಳೆಸ್ದಂಗೆ ಮೇಡಮ್ ಇದು, ಮಕ್ಳ ತರನೇ ಸಾಕು.
ಅವುಗಳಿಗೆ ಅರ್ಥ ಆಗುತ್ತಲ್ಲ, ಅಂದ್ರೆ ನಿಮ್ ಜೊತೆ ಕಮ್ಯುನಿಕೇಟ್ ಮಾಡ್ಬೇಕಾದ್ರೆ ಅರ್ಥ ಆಗುತ್ತಲ್ಲ.
ಆಗುತ್ತೆ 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 ಮೇಡಮ್. ಈಗ ಅಕಸ್ಮಾತ್ ಮನೇಲಿದ್ದಾಗ ನಾವೆಲ್ಲ ಬಂದಾಗ ನಾವು ಬೈಕಲ್ಲಿ ಬಂದಾಗ ಬಡ್ಕೊಂತೇವೆ, ಇಲ್ಲ ಮಲ್ಗಿರ್ ಎದ್ದು ಕೂಗ್ತವೆ, ಅದು ಎಮೋಷನ್ ಅರ್ಥ ಆಗ್ಬಿಡ್ತದೆ ಅವಕ್ಕೆ, ನಮ್ಮವ್ರು ಬಂದ್ರು ಅಂತ ಗೊತ್ತಾಯ್ತದೆ.
ಟೈಮಿಂಗ್ ಸೆನ್ಸು ಚೆನ್ನಾಗಿದೆ ಅವಕ್ಕೆ.
ಇದ್ರ ಹೆಸರೇನು?
ಆದಾನ್ಯ ಅಂತ ಇಕ್ಕಿದ್ದೀನಿ ಮೇಡಮ್.
ಹಾ, ಆದಾನ್ಯ.
ಆದಾನ್ಯ ಅನ್ನ, ಆದಾನ್ಯ ಅನ್ನ ಕಿಂಗ್ ಲೇಕೆ ಕ್ಯೂನ್ ಅಂತ, ಅಂದ್ರೆ ರಾಜನ್ ತರ ರಾಣಿ.
ಏನದ್ರ ಅರ್ಥ ಏನು? So sweet.
ಇದು ಹುಡುಗನ್ ತರ ಹುಡುಗಿ ಹುಟ್ಟಿದೆ, ಅದಕ್ಕೋಸ್ಕರ ರಾಜನ್ ತರ ರಾಣಿ.
ಇಲ್ಲಿ ಬೇರೆ ಬೇರೆ ಜಾತಿಯ ಬೇರೆ ಬೇರೆ ತಳಿಯ ಹಸುಗಳು, ಎಮ್ಮೆಗಳು ಸಾಕಷ್ಟು ಇದಾವೆ. ಜಾಫರಾಬಾದಿ, ನಾರಿ, ಮುರ್ರಾ, ಕಪಿಲಾ ಸಾಹಿವಾಲ್ ಅಂತ, ಮತ್ತೆ ಬದ್ರಿ ಹಸು, ಓಂಗೋಲ್ ಹಸು, ರಾಠಿ ಅಂತ ಬಹಳಷ್ಟು ತಳಿಗಳನ್ನ ಕರ್ಕೊಂಡ್ ಬಂದಿದ್ದಾರೆ ರೈತರುಗಳು.
ಒಟ್ಟು ನಮ್ಮಲ್ಲಿ ಐನೂರ ಹದಿನೈದು ಹಸುಗಳಿದೆ, ನಲವತ್ತೆರಡು ದೇಸಿ ತಳಿಗಳಿದೆ. ಅದರಲ್ಲಿ ಎಮ್ಮೆ ಬಂದು ಜಾಫರಾಬಾದಿ ಒಂದು ಹತ್ತು ತಳಿ, ಹತ್ತು ಹಸು, ಹತ್ತು ಎಮ್ಮೆಗಳಿದ್ದಾವೆ. ತಳಿ ಅಭಿವೃದ್ಧಿ ಮಾಡ್ತಾ ಇದೀವಿ. ಯಾರಿಗಾರು ಬೇಕಾದ್ರೆ ರೈತರಿಗೂ ಕೊಡಿಸ್ತೀವಿ ಅಥವಾ ನಮ್ಮಲ್ಲಿರೋದನ್ನು ಕೊಡ್ತೀವಿ. ಒಳ್ಳೆ ತಳಿಗಳಾಗಿರೋದ್ರಿಂದ ರೈತರು ಸಾಕಕ್ಕೆ ನಾನು ಸಲಹೆ ಮಾಡ್ತೀನಿ.
ಅಂದ್ರೆ ಇದೊಂದೇ ಗೋಶಾಲೆ
ಹೌದು, ಗೋಶಾಲ ಮಾಡಿದ್ದೀವಿ ಸ್ವ ಸ್ವಂತವಾಗಿ. ಮತ್ತು ಕಸಾಯಿಖಾನೆಗೆ ಹೋಗಿರುವಂಥದ್ದು ಒಂದು ಇನ್ನೂರಕ್ಕೂ ಅಧಿಕ ಹಸುಗಳನ್ನ ಅದು ನಾವು ರೆಸ್ಕ್ಯೂ ಮಾಡಿ ಸಾಕ್ತಾ ಇದೀವಿ ನಮ್ಮ ಗೋಶಾಲೆಯಲ್ಲಿ.
ಆ ಥರ ಬರುತ್ತೆ ನೋಡಿ ನಿಮಗೆ. ಹ್ಯಾಂಗ್ ಮಾಡ್ತೀವಿ ಶೆಡ್ಡಲ್ಲಿ, ಅನಿಮಲ್ ಕೌ ಶೆಡ್ಡಲ್ಲಿ. ಇದು ಮ್ಯಾನ್ಯಲ್, ಇದು ನೀವು ಸ್ವಿಚ್ ಆನ್ ಮಾಡ್ಕೊ, ಅದು ಆಟೋಮೆಟಿಕ್ ಸೆನ್ಸಿಂಗ್ ಬರುತ್ತೆ ಅದು ನಿಮಗೆ. ಅಂದ್ರೆ ಕೌ ಅದು ಗಲೀಜ್ ಮಾಡ್ಕೊಂಡಿರ್ತಲ್ಲ, ಕೆರೆತ ಬಂದಾಗ ಅದೇ ಉಜ್ಕೊಂತದೆ. ಇದಕ್ಕೆ ಬ್ರಷಿಗೆ ಬಂದು ಆಟೋಮೆಟಿಕ್ ಆನ್ ಆಗುತ್ತೆ. ಇದು ಆನ್ ಮಾಡಿದಾಗ ನಿಮ್ಗೆ ಆಟೋಮೆಟಿಕ್ ರೊಟೇಟ್ ಆದಾಗ ನೀಟಾಗೋದು ಎಲ್ಲ ಉಜ್ಕೊಂಡು ಕ್ಲೀನ್ ಆಗುತ್ತೆ. ಇದು ಕ- ಇದು ಕೌ ಬ್ರಷ್ ಅಂತ ಹೇಳ್ತೀವಿ ಇದನ್ನ. ಇದು ಬಂದು ನಿಮ್ಗೆ ಚಾಪ್ ಕಟ್ರ್ ಅಂತೀವಿ ಇದನ್ನ, ಚಾಪಿಂಗ್ ಮಾಡೋದು, ಮೇವು ಕಟ್ ಮಾಡೋದು ಇದು. ಇದು ನಿಮಗೆ ಆ ಕಡೆ ಮಿಲ್ಕಿಂಗ್ ಮಿಷನ್ ಇದಾವೆ ನಮ್ದು. ಅದು ಒಂದು ಹಾಲು ಕರಿಯೋದು.
ಅಂದ್ರೆ ಹಾಲ್ ಕರಿಯೋದ?
ಇದು ಕೌ ಲಿಫ್ಟ್ರು, ಹಸು ಏನಾದರೂ ಬಿದ್ದೋಗಿರ್ತಲ್ಲ, ಹಸು ಎತ್ತಕ್ಕೆ ಇದು ಕೌ ಲಿಫ್ಟರ್ ಅಂತೀವಿ. ಇದು ಇದು ವೆಂಟಿಲೇಷನ್ ಫ್ಯಾನ್. ಇದು ಡೈರಿಯಲ್ಲಿ ನಿಮಗೆ ನಲವತ್ತಡಿ ಗಂಟ ಪ್ರೆಷರ್ ಕೊಡುತ್ತೆ, ಇದು ಏರ್ ಕೊಡುತ್ತೆ ನಿಮಗೆ. ವೆಂಟಿಲೇಷನ್ ಫ್ಯಾನ್ ಇದು.
ಸಾಮಾನ್ಯ ಇದನ್ನೆಲ್ಲ ಯಾರು ಕೊಂಡ್ಕೊಳ್ತಾರೆ ಸರ್? ಅಂದ್ರೆ ಫಾರ್ಮ್ ಇಟ್ಟಿರೋರು, ಗೋಶಾಲೆ ಇಟ್ಟಿರೋರು?
ಗೋಶಾಲೆಯವ್ರು ತಗೊಂತಾರೆ, ಫಾರ್ಮರ್ಸ್ ತಗೊಂತಾರೆ. ಫಾರ್ಮರ್ಸ್ಗೆ ನಮ್ ಸಬ್ಸಿಡಿ ಇದೆ ಬೆಂಗಳೂರು ಡೈರಿಯಿಂದ. ನಲವತ್ತು ನಲವತ್ತೆಂಟು ಸಾವಿರದ ಫಿಫ್ಟಿ ಪರ್ಸೆಂಟ್ ಡೈರಿ ಕಡೆಯಿಂದ ಕೊಡ್ತಾವ್ರೆ, ಬೆಂಗಳೂರು ಡೈರಿ ಕಡೆಯಿಂದ.
ಎಷ್ಟಿದೆ ಸರ್ ಸಬ್ಸಿಡಿ?
ಬೇರೆ ಇದಕ್ಕೆಲ್ಲ ಸ- ಇದು ಎಲ್ಲ ತುಮಕೂರು ಡೈರಿ ಕಡೆಯಿಂದ ತಗೊಂತವ್ರೆ, ಡೈರಿಗೆಲ್ಲ ಕೊಡ್ತಾವ್ರೆ ಇದು.
ಇದು ನಿಮ್ದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಎಲ್ಲಿದೆ?
ಇದು ನಮ್ದು ಬಂದು ಒಂದು ಟರ್ಕಿ ಇದೆ, ಒಂದು ಬಂದು ಇದು ಗುರ್ಗಾನಲ್ಲಿದೆ. ಇದೆಲ್ಲ ಬಂದು ಮಾರುತಿ ಎಂಟರ್ಪ್ರೈಸ್ ಅಂತ ನಮ್ದು ಸ್ಟೋರ್ ನಾಗರಬಾವಿಲಿದೆ ಬೆಂಗಳೂರು. ಒಂದು ರಾಮನಗರ ಇದೆ, ಒಂದು ಚನ್ನಪಟ್ಟಣ ಇದೆ. ಮತ್ತೆ
ಇಲ್ಲಿ ಹೇಗಿದೆ ನಿಮ್ಗೆ ಎರಡು ದಿವಸದಿಂದ ಅನುಭವ? ಎನ್ಕ್ವೈರೀಸ್ ಚೆನ್ನಾಗಿ ಬಂದಿದ್ಯಾ?
ಎನ್ಕ್ವೈರೀಸ್ ಬರ್ತಾ ಇದೆ, ಅದೇನು ತೊಂದರೆ ಏನಿಲ್ಲ.
ಏನಾದ್ರೂ ಪರ್ಚೇಸ್ ಆಗಿದ್ಯಾ?
ಪರ್ಚೇಸ್ ಅಂದ್ರೆ ಆರ್ಡರ್ ಬಂದೇ ಹೋಗಲ್ಲ, ಬಂದು ತಗೋಬೇಕು.
ಒಟ್ನಲ್ಲಿ ಇಲ್ಲಿ ಮೇಳಕ್ಕೆ ಬಂದಿದ್ದು ನಿಮ್ಗೆ ಲಾಭ ಆಗುತ್ತೆ ಅಂತ ಭರವಸೆ ಇದೆಯಾ?
ಭರವಸೆ ಭರವಸೆ ಇದೆ.
Thank you sir.
ದೇವನಹಳ್ಳಿಯಿಂದ ಮೇಡಮ್. ಮೇಡಮ್ ಎಂಟು ವರ್ಷದಿಂದ ಬರ್ತಾ ಇದೀವಿ ಇಲ್ಲಿ. ಪ್ರತಿ ಪ್ರತಿ ಸ್ಟಾಲ್ ಹಾಕ್ತೀವಿ ಬರೋ. ಕಮ್ಮಿ ಕಮ್ಮಿ ಮೇಡಮ್ ಬಿಸ್ನೆಸ್ ಏನಿಲ್ಲ ಮೇಡಮ್. ಗೌರ್ಮೆಂಟ್ ಕಡೆಯಿಂದ ಕೊಡೋ ಫ್ರೀ ಫ್ರೀ ಸ್ಟಾಲ್ ಕೊಟ್ಟಿದ್ದಾರೆ ಮೇಡಮ್. ಇಲ್ಲ ವ್ಯಾಪಾರ ಬಿಸ್ನೆಸ್ ಇಲ್ಲ ಮೇಡಮ್, ಕಮ್ಮಿ ಇದೆ, ಅಷ್ಟೊಂದು ಬಿಸ್ನೆಸ್ ಇಲ್ಲ ಮೇಡಮ್. ಮಣ್ಣಿನಲ್ಲಿ ತಿಂದ್ರೆ ಒಳ್ಳೇದು. ಇದು ಬರೀ ಮಣ್ಣಿನಲ್ಲಿ ಮಾಡೋದಿದು, ಜಡಿ ಮಣ್ಣಿನಲ್ಲಿ ಆರೋಗ್ಯಕ್ಕೆಲ್ಲ ಒಳ್ಳೇದು ತಿಂದ್ರೆ.
ನಮ್ಮ ಹೆಸರು ನಾರಾಯಣ
Sir, ಎಷ್ಟು ವರ್ಷದಿಂದ ನೀವು ಈ ಕುಂಬಾರಿಕೆ ಮಾಡ್ತಿದ್ದೀರಾ?
ಮೇಡಮ್. ತಲಾಂತರದಿಂದ ಇದೇ ಕೆಲಸನೇ ಮೇಡಮ್.
ಹೌದಾ?
ಹಾ, ಹೌದು ಹೌದು, ಪರವಾಗಿಲ್ಲ ಮೇಡಮ್.
ಇಷ್ಟಪಟ್ಟು ಮಾಡ್ತಿದ್ದೀರಾ? ಹೇಗಿದೆ ವ್ಯಾಪಾರಗಳೆಲ್ಲ? ಮಕ್ಕಳು ಖುಷಿ ಪಟ್ಟು ಇಲ್ಲಿ ಕಲ್ತ್ಕೊಳ್ತಾ ಇದ್ದಾರಾ?
ಹೌದು, ಮಕ್ಕಳು ಪ್ರತಿಯೊಬ್ರು ಬರ್ತಾರೆ,
ಹಾ,
ಪ್ರತಿಯೊಬ್ರು ಬರ್ತಾರೆ ಮೇಡಮ್ ಅವರೇ.
ಎಲ್ಲಿರೋದು ನಿಮ್ದು ಆಕ್ಚುಲಿ ಮೂಲ ಊರು ಯಾವ್ದು ನಿಮ್ದು?
ಸ್ವಂತ ದೇವನಹಳ್ಳಿ ಮೇಡಮ್ ಅವರೇ.
ದೇವನಹಳ್ಳಿ.
ಹಾ ಹೌದು, ಹಾ ಹೌದು ಹೌದು ಮೇಡಮ್ ಅವರೇ.
ದೇವನಹಳ್ಳಿಲೇ ಇದೆಯಾ ಇದು ನಿಮ್ದು? ಮತ್ತೆ ಅಲ್ಲಿಂದ ಎಲ್ಲಾ ಕಡೆ ರಿಟೇಲ್ ಇದಕ್ಕೆಲ್ಲ ಸಪ್ಲೈ ಮಾಡ್ತೀರಾ ನೀವು?
ಹಾ ಮಾಡ್ತೀವಿ ಮಾಡ್ತೀವಿ ಮೇಡಮ್ ಅವರೇ.
ನಿನ್ನೆಯಿಂದ ಎಷ್ಟು ಜನ ಬರ್ತಾ ಇದ್ದಾರೆ ಇಲ್ಲಿ?
ಸುಮಾರು ಜನ ಬರ್ತಾನೆ ಇದ್ದಾರೆ ಮೇಡಮ್, ಲಕ್ಷಾಂತರ ಜನ. ಸುಮಾರು ಸಿಕ್ಕಾಪಟ್ಟೆ ಖುಷಿ ಆಗ್ತೈತೆ.
ಖುಷಿ ಆಗ್ತಾ ಇದೆಯಾ?
ನಾವು ಇಲ್ಲಿ ಬಂದು ಈ ತರ ಮಾಡೋದಕ್ಕೆ ಒಂಥರ ಖುಷಿ, ಮಾಡ್ಸಿಸೋದಕ್ಕೂ ಆ ಮಕ್ಕಳು ಕಾಲೇಜ್ ಹುಡುಗರು ಸಿಕ್ಕಾಪಟ್ಟೆ ಬರ್ತಾರೆ ಮೇಡಮ್ ಅವರೇ.
Thank you. ಅದೇ ಇಷ್ಟ ನಿಮ್ಗೆ ಮಣ್ಣಿನ ಮಡಿಕೆ?
ದೀಪ ಇಲಾಖೆ.
ಹೌದಾ?
ಹ್ಮ್.
ಎಲ್ಲಿರತ್ ನಿಮ್ಮನೆ?
ಬೆಂಗಳೂರು.
ಏನ್ ಹೆಸರು ನಿಮ್ದು?
City city.
ಆ Shruti. So ಎಷ್ಟನೇ ಕ್ಲಾಸ್ ಓದ್ತಾ ಇದ್ದೀರಾ ಶ್ರುತಿ?
L K G.
Okay, ನಿಮ್ಗೆ ಇಷ್ಟ ಆಯ್ತಾ ಇವತ್ತು ಮೇಳ ಬಂದಿದ್ದು?
ಹಾ.
ಜೈ ಗುರು ಮಂಗಳ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ್. ಅಲಕ್ ನಿರಂಜನ ಶಿವಯೋಗಿ ಸಿದ್ದರಾಮೇಶ್ವರ ಮಹಾಪ್ರಭು ಜೈ. ತೊಡಗಿದ ಮರವೇಯ ಕೆಡಿಸಿ ಮುನ್ನಿನೊಡಲಿನ ತೊಡಕಾನು ಬಿಡಿಸಿ ಕರ್ಮ ಕೊಡೆಯಾದ ಕವಚವ ತೊಡಿಸಿ ಮುಂದೆ ಪಡವಿಯೊಳವರಿವ ಲೊಡಗೂಡಿ ಮಾಡುವ ಕೆಡುತ್ತಾನಂಗಳನ್ನೆಲ್ಲ ಗುಡಿಸೋ ವೀರನ ಮಾಡಿದೈ ಶ್ರೀ ಗುರುವೇ ಮಾಡಿದೈ. ಮರಣ ಭೀತಿಯ ಕೊಚ್ಚಿ ಕೇರಿ ದೊಡ್ಡ ಸುರಪಾದಂಗಳನ್ನೆಲ್ಲ ತೂರಿ ದುಃಖ ಬೆರೆಯಾದ ನಂದವ ತೋರಿ ಮುಂದೆ ದುರುಳಾರಂತರ ದುಃಖ ದುರಿ ಬಂದು ಕವಿದರು ಗರಗಾದ ಗರಿಯ ಕಲ್ಲರೆಯಂತೆ ಚಿತ್ತವ ಮಾಡಿದೈ ಶ್ರೀ ಗುರುವೇ ಮಾಡಿದೈ.
ತೊಡಗಿದ ಮರವೆಯ ಕೆಡಿಸಿ ಮುನ್ನಿನೊಡಲಿನ ತೊಡಕನ್ನು ಬಿಡಿಸಿ ಕರ್ಮ ಕೊಡೆಯಾದ ಕವಚವ ತೊಡಿಸಿ ಮುಂದೆ ಒಡವಿಯೊಳವರಿವ ರೊಡಗೂಡಿ ಮಾಡುವ ಕೆಡುತನಗಳನ್ನೆಲ್ಲ ಗುಡಿಸೋ ವೀರನ ಮಾಡಿದೈ ಶ್ರೀ ಗುರುವೇ ಮಾಡಿದೈ. ಬಂಧನ ಬಂದ ಬಗೆಯನು ಕರ್ಮದಿಂದಲೋ ಕೆಡದ ಪರಿಯನು. ಬಂಧನ ಬಂದ ಬಗೆಯನು ಕರ್ಮದಿಂದಲೋ ಕೆಡದ ಪರಿಯನು. ನಿಜ ನಂದಾದೋಳಿರುವ ಸಾರವನೋ ತೋರಿ ಸಂಧಿಗೊಂದಿಯೊಳಿರ್ದ ಸಂದೇಹಗಳ ಕೊಂದು ತಂದೆ ಗುರು ಶಂಕರನೊಳು ಒಂದಿ ಬೆಳಗುವಂತೆ ಮಾಡಿದೈ ಶ್ರೀ ಗುರುವೇ ಮಾಡಿದೈ. ಜೈ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ.